ಎಲ್ಲರಿಗೂ ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ನಾಲ್ಕು ಅರ್ಥಶಾಸ್ತ್ರ ವಿಭಾಗದ ಅಧ್ಯಾಯ ಆರ್ಥಿಕ ರಚನೆ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡ್ಬೋದು. ಮೊದಲ ಮುಖ್ಯ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳವನ್ನು ತುಂಬಿರಿ. ರಚನಾತ್ಮಕ ಬದಲಾವಣೆ ಡ್ಯಾಶ್ ಚಟುವಟಿಕೆಗೆ ಸಂಬಂಧವಾಗಿದೆ. ಆರ್ಥಿಕ ಚಟುವಟಿಕೆಗೆ ಸಂಬಂಧವಾಗಿದೆ. ಪುರಾತನ ಆರ್ಥಿಕತೆಯಲ್ಲಿ ಡ್ಯಾಶ್ ಪ್ರಧಾನವಾಗಿತ್ತು. ಕೃಷಿ. ಪುರಾತನ ಆರ್ಥಿಕತೆಯಲ್ಲಿ ಕೃಷಿ ಪ್ರಧಾನವಾಗಿತ್ತು. ಸರಳ ಆರ್ಥಿಕತೆಯಲ್ಲಿ ಡ್ಯಾಶ್ ವಲಯಗಳು ಇರುತ್ತವೆ. ಎರಡು, ಗೃಹ ಘಟಕ ಮತ್ತು ಉದ್ಯಮ ಘಟಕ ಅಂತ ಎರಡು ವಲಯಗಳು ಇರುತ್ತವೆ. ಸ್ಥಿರಾತ್ಮಕ ಅರ್ಥಶಾಸ್ತ್ರ ಡ್ಯಾಶ್ ಪದದಿಂದ ಬಂದಿದೆ. ಸ್ಟ್ಯಾಟಿಕೆ ಎಂಬ ಪದದಿಂದ ಬಂದಿದೆ. ಸ್ಟ್ಯಾಟಿಕೆ ಎಂಬ ಪದವು ಗ್ರೀಕ್ ಭಾಷೆಯ ಪದ. ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಡ್ಯಾಶ್ ದೇಶದಲ್ಲಿ ನಡೆಯಿತು. ಇಂಗ್ಲೆಂಡ್ ದೇಶ. ಕೈಗಾರಿಕಾ ಕ್ರಾಂತಿ ಮೊದಲಿಗೆ ಇಂಗ್ಲೆಂಡ್ ದೇಶದಲ್ಲಿ ನಡೆಯಿತು. ಎರಡನೇ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ. ರಚನಾತ್ಮಕ ಬದಲಾವಣೆ ಎಂದರೇನು? ಉತ್ತರವನ್ನು ನೋಡೋಣ. ಆರ್ಥಿಕ ಚಟುವಟಿಕೆಗಳಾದ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳಲ್ಲಿನ ಉತ್ಪಾದನೆ, ಉದ್ಯೋಗ, ಆದಾಯ, ತಂತ್ರಜ್ಞಾನದ ಬಳಕೆ ಮತ್ತು ಜೀವನ ವಿಧಾನಗಳಲ್ಲಾಗುತ್ತಿರುವ ಬದಲಾವಣೆಗಳನ್ನು ರಚನಾತ್ಮಕ ಬದಲಾವಣೆ ಎನ್ನುವರು. ರಚನಾತ್ಮಕ ಬದಲಾವಣೆ ಎನ್ನುವರು. ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳನ್ನು ತಿಳಿಸಿ. ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು: ಕೃಷಿ ಜನರ ಜೀವನಾಧಾರವಾಗಿತ್ತು. ಅಗತ್ಯಕ್ಕೆ ತಕ್ಕಷ್ಟು ಆಹಾರ ಬೆಳೆಯುತ್ತಿದ್ದರು. ಬಯಕೆಗಳು ಕಡಿಮೆ ಇದ್ದವು. ಬದುಕು ಸರಳವಾಗಿತ್ತು. ನೋಡಿ, ಬದುಕು ಸರಳವಾಗಿತ್ತು. ಶ್ರಮ ವಿಭಜನೆ ಬಳಕೆಯಲ್ಲಿರಲಿಲ್ಲ. ಶ್ರಮ ವಿಭಜನೆ ಬಳಕೆಯಲ್ಲಿರಲಿಲ್ಲ. ವಸ್ತು ವಿನಿಮಯ ಪದ್ಧತಿ ಬಳಕೆಯಲ್ಲಿತ್ತು. ವಸ್ತು ವಿನಿಮಯ ಪದ್ಧತಿ ಬಳಕೆಯಲ್ಲಿತ್ತು. ಇವೆಲ್ಲವೂ ಪುರಾತನ ಅರ್ಥವ್ಯವಸ್ಥೆಯ ಲಕ್ಷಣಗಳು.
ಬಂಡವಾಳ ವರ್ಗ ಹೇಗೆ ಉದಯವಾಯಿತು? ಉತ್ತರವನ್ನು ನೋಡೋಣ. ಹದಿನೇಳು ಮತ್ತು ಹದಿನೆಂಟನೇ ಶತಮಾನದಲ್ಲಿ ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿಯಾಯಿತು. ಊಳಿಗಮಾನ್ಯ ಒಡೆಯರು ಕೈಗಾರಿಕೆಗಳಲ್ಲಿ ಬಂಡವಾಳ ಹೂಡಿದರು. ಇದರಿಂದ ಹೆಚ್ಚಿನ ಲಾಭ ಪಡೆದರು. ಇವರು ವಿವಿಧ ರೀತಿಯ ಕೈಗಾರಿಕೆಗಳನ್ನು ಸ್ಥಾಪಿಸಿದರು. ಉದ್ಯೋಗ ಮತ್ತು ಆದಾಯಗಳನ್ನು ಹೆಚ್ಚಿಸಿದರು. ಹೀಗೆ ಬಂಡವಾಳ ವರ್ಗ ಉದಯವಾಯಿತು. ಆದಾಯದ ಮೂಲಗಳು ಯಾವುವು? ಆದಾಯದ ಮೂಲಗಳು ಗೃಹ ಘಟಕಗಳು, ಉದ್ಯಮ ಘಟಕಗಳು. ಆದಾಯದ ಮೂಲಗಳು ಮುಖ್ಯವಾಗಿ ಎರಡು: ಗೃಹ ಘಟಕಗಳು, ಉದ್ಯಮ ಘಟಕಗಳು. ಉದ್ಯೋಗದ ಮೂಲಗಳು ಯಾವುವು? ಉತ್ತರವನ್ನು ನೋಡೋಣ. ಉದ್ಯೋಗದ ಮೂಲಗಳು ಪ್ರಾಥಮಿಕ ವಲಯ, ಇಲ್ಲಿ ಮುಖ್ಯವಾಗಿ ಕೃಷಿ ಬರುತ್ತೆ. ದ್ವಿತೀಯ ವಲಯ, ಇದನ್ನು ಕೈಗಾರಿಕೆ ವಲಯ ಅಂತಲೂ ಕೂಡ ಹೇಳ್ತೇವೆ ಅಥವಾ ಉತ್ಪಾದನಾ ವಲಯ ಅಂತಲೂ ಕೂಡ ಹೇಳ್ತೇವೆ. ತೃತೀಯ ವಲಯ, ಇದರ ಇನ್ನೊಂದು ಹೆಸರು ಸೇವಾ ವಲಯ ಅಂತಲೂ ಕೂಡ ನಾವಿಲ್ಲಿ ಹೇಳ್ತೇವೆ. ಮುಖ್ಯವಾಗಿ ಪ್ರಾಥಮಿಕ, ದ್ವಿತೀಯ, ತೃತೀಯ ವಲಯಗಳು. ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರದ ವ್ಯತ್ಯಾಸವನ್ನು ವಿವರಿಸಿ. ಒಂದು ಸೈಡು ಸ್ಥಿರಾತ್ಮಕ ಅರ್ಥಶಾಸ್ತ್ರ, ಇನ್ನೊಂದು ಸೈಡು ಚಲನಾತ್ಮಕ ಅರ್ಥಶಾಸ್ತ್ರ. ಮೊದಲಿಗೆ ಸ್ಥಿರಾತ್ಮಕ ಅರ್ಥಶಾಸ್ತ್ರ ನೋಡೋಣ. ಸ್ಥಿರಾತ್ಮಕ ಪದವು ಗ್ರೀಕ್ನ ಸ್ಟೆಟಿಕೆ ಪದದಿಂದ ಬಂದಿದೆ. ಚಲನಾತ್ಮಕ, ಈ ಕಡೆ ನೋಡಿ, ಚಲನಾತ್ಮಕ ಪದವು ಗ್ರೀಕ್ನ ಡೈನಾಮಿಕೋಸ್ ಪದದಿಂದ ಬಂದಿದೆ. ಸ್ಥಿರಾತ್ಮಕ ನೋಡಿ, ಅರ್ಥವ್ಯವಸ್ಥೆಯ ಮೂಲಾಂಶಗಳಾದ ಜನಸಂಖ್ಯಾ ಪ್ರಮಾಣ, ಬಂಡವಾಳದ ಪೂರೈಕೆ, ಉತ್ಪಾದನಾ ವಿಧಾನ, ವ್ಯವಹಾರ ಸಂಘಟನೆಗಳ ಸ್ವರೂಪ, ಜನರ ಬಯಕೆಗಳು ಸ್ಥಿರವಾಗಿದ್ದರೆ ಅದನ್ನು ಸ್ಥಿರಾತ್ಮಕ ಅರ್ಥಶಾಸ್ತ್ರ ಎನ್ನುವರು. ಈ ಕಡೆ ನೋಡಿ, ಚಲನಾತ್ಮಕದಲ್ಲಿ ಅರ್ಥವ್ಯವಸ್ಥೆಯ ಮೂಲಾಂಶಗಳಾದ ಜನಸಂಖ್ಯಾ ಪ್ರಮಾಣ, ಬಂಡವಾಳದ ಪೂರೈಕೆ, ಉತ್ಪಾದನಾ ವಿಧಾನ, ವ್ಯವಹಾರ ಸಂಘಟನೆಗಳ ಸ್ವರೂಪ, ಜನರ ಬಯಕೆಗಳು ಬದಲಾಗುತ್ತಿದ್ದರೆ ಅದನ್ನು ಚಲನಾತ್ಮಕ ಅರ್ಥಶಾಸ್ತ್ರ ಎನ್ನುವರು. ಈ ಕಡೆ ನೋಡಿ, ಆರ್ಥಿಕ ಕುಂಠಿತವಾಗುತ್ತದೆ. ಸ್ಥಿರಾತ್ಮಕ ಅರ್ಥಶಾಸ್ತ್ರದಲ್ಲಿ ಆರ್ಥಿಕತೆ ಏನಾಗುತ್ತೆ ಅಂದರೆ ಕುಂಠಿತವಾಗುತ್ತದೆ. ಈ ಕಡೆ ಚಲನಾತ್ಮಕ ಅರ್ಥಶಾಸ್ತ್ರದಲ್ಲಿ ಆರ್ಥಿಕ ಬೆಳವಣಿಗೆ ಆಗುತ್ತದೆ. ಅಂದರೆ ಯಾವಾಗಲೂ ನಮ್ಮ ಅರ್ಥಶಾಸ್ತ್ರ ಹೇಗಿರ್ಬೇಕಂದ್ರೆ ಸ್ಥಿರಾತ್ಮಕವಾಗಿರಬಾರ್ದು, ಚಲನಾತ್ಮಕವಾಗಿ ಇರಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಹೋಗೋಣ. ಹೆಚ್ಚಿನ ಪ್ರಶ್ನೋತ್ತರಗಳು. ಈಗಾಗಲೇ ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಇವಾಗ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಉತ್ಪಾದನಾಂಗಗಳನ್ನು ಹೆಸರಿಸಿ ಅವುಗಳ ಪ್ರತಿಫಲಗಳನ್ನು ತಿಳಿಸಿ.
ನೋಡಿ, ಒಂದು ಸೈಡ್ ಉತ್ಪಾದನಾಂಗಗಳು, ಇನ್ನೊಂದು ಸೈಡು ಪ್ರತಿಫಲಗಳು. ಉತ್ಪಾದನಾಂಗಗಳು ಏನು ಅಂದರೆ, ಯಾವುದೇ ಒಂದು ವಸ್ತು ಉತ್ಪಾದನೆ ಆಗಬೇಕು ಅಂದರೆ ಈ ಉತ್ಪಾದನಾಂಗಗಳು ಬೇಕೇ ಬೇಕು. ಅವುಗಳಿಗೆ ಪ್ರತಿಫಲವಾಗಿ ಏನನ್ನು ನೀಡ್ತಾರೆ ಅಂತ ನೋಡೋಣ. ಮುಖ್ಯವಾಗಿ ಉತ್ಪಾದನಾಂಗಗಳು ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಅವುಗಳಿಗೆ ಪ್ರತಿಫಲವಾಗಿ ಏನೇನು ನೀಡ್ತಾರ ಅಂತ ನಾವು ನೋಡೋಣ. ಭೂಮಿ ಪ್ರತಿಫಲವಾಗಿ ಭೂಮಿಗೆ ಪ್ರತಿಫಲವಾಗಿ ಗೇಣಿಯನ್ನು ನೀಡ್ತಾರೆ. ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿಯನ್ನು ನೀಡ್ತಾರೆ. ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿಯನ್ನು ನೀಡ್ತಾರೆ. ಸಂಘಟನೆಗೆ ಪ್ರತಿಫಲವಾಗಿ ಲಾಭವನ್ನು ನೀಡ್ತಾರೆ.